Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ನಮ್ಮನೆ ಪಕ್ಕ ಕೋತಿಗಳು ಬಂದಿದೆ, ಅದು ಎರಡು. ಚೈತು ಓದ್ತಾ ಇರ್ಬೇಕಾದ್ರೆ ಒಂದು ದೊಡ್ಡ ಕೋತಿ, ಚಿಕ್ಕ ರೀ ಕೋತಿ ಬಂದಿದೆ ರೀ. ಇಲ್ಲೇ ಬಾಳೆಹಣ್ಣು ಕೊಡಂಗಿದ್ರೆ ತಗೊಬನ್ರಿ. ಹೆಂಗ್ ನೋಡ್ತಾ ಇದ್ದ ಗೊತ್ತಾ ಇಲ್ಲಿ? ಅಲ್ಲಿ ನೋಡಿ,
ಮನೆಯಲ್ಲಿ ಯಾವೆ ಎರಡು ಕೋತಿ?
ಇನ್ನು ಎರಡು ಹೊಸ್ದಾವ್ ಬಂದವ್ ನೋಡಿ. ಮನೇಲಿರೋದು ಒಂದ್
ಏನ್ ಹಿಡಿತಾವ ಕುತ್ಕೊಂಡು ಒಂದಕ್ಕೊಂದು.
ಅದು ಬಿಸಿಲು ಕೈಕೊಂಡು ಏನ್ ಹಿಡಿತಾವೆ.
ತಗೊಳ್ಳ ಕೊಡು.
ಹ್ಞೂ, ನಾವ್ ಕೊಡಲ್ಲ, ನಮ್ ಚಾನ್ಸೇ ಇಲ್ಲ ಕೊಡ್ಗಿಡೋದೆಲ್ಲ.
ನಾನ್ ಕೊಡಲ್ಲಪ್ಪ, ನೀವೇ ಕುಡಿಬೇಕಾದ್ರೆ ನೋಡ್ಕೋತೀನಿ.
ದೂರದಿಂದ ಕೊಡಿ. ನೀನ್ ಎಲ್ಲಿ ಹಿಡಿತಾ ಇದೀಯ ಏನು ಕಾಣಿಸ್ತಾ
ಹೆಚ್ಚು ಬಿಡು ಬಾ.
ವಾವ್, ತಿನ್ಕೊ
ಅಷ್ಟೇ. ನೋಡಿ ಹೆಂಗನತ್ತದು.
ಸಾಕು. ಇನ್ನು ವಿಂಡ ಹಾಕೋತೀನಿ ನಾನು, ಸವಾಸ ಬೇಡ ಇರೋದು.
ಅಲ್ಲ, ಅದು ಹೆಂಗ್ ಮಾಡೋದ್ ನೋಡಿ ಅದು. ಆ ಅಂತ ಅಂದಿದ್ಯಾ ಕೋಪ ಮಾಡ್ಕೊಂಡ.
ಕಿತ್ಕೊಳಕ್ಕೆ ನಾನು.
ಅಲ್ಲಿ ಚಿಕ್ಕ ಮರಿಗೆ ಕೊಟ್ಟಿಲ್ಲ ರೀ ಅದು, ಪಾಪ ಅದ್ ನೋಡ್ತಾ ಇದ್ದದು. ನಾನಲ್ಲಿ ಆದ್ರೂ ಮರಿನೇ ನನ್ನ ಮಗಳು ಕೂಕೊಂತಾಳೆ, ಅಮ್ಮ ಕೋತಿ, ಅಮ್ಮ ಕೋತಿ ಕೋತಿ ಅಂತ. ನಮ್ಮನೇಲಿ ಎರಡು ಕೋತಿಗಳವ, ಅದ್ರಲ್ಲಿ ಇನ್ಯಾವ ಎರಡು ಕೋತಿ ಬಂದವಪ್ಪ ಅಂದ್ಕೊಂಡ್ವಿ. ನಮ್ಮ ಚಿಂಟುಗೆ ತೋರಿಸ್ಬೇಕು, ಅಮ್ಮ ಹೌದು ನಾನು ಇಲ್ಲದೆ ಇದ್ದಾಗೆ ಬಂದಿದವ ಅಂತ.
ಅದ್ ನೋಡಿ ಅಂತ ಕಳ್ಳ, ಅದು ಇನ್ನೊಂದು ಸ್ವಲ್ಪ ಹಾಕ್ತಾರೇನೋ ಅಂತೆಲ್ಲ ಅರ್ಧಂಬರ್ಧ ಕಚ್ ಕಚ್ಚಲ್ಲಿ ಸೈಡಲ್ಲಿ ಇಟ್ಕೊಂಡ್ಬಿಟ್ಟೈತೆ, ನಿಧಾನಕ್ಕೆ ತಿನ್ನಕ್ಕೆ ಅಂದ್ಬಿಟ್ಟು. ಸಾಕು ಹೋಗಪ್ಪ ನೀನು, ನನಗೆ ಭಯ ಆಗ್ತಾಯಿದೆ.
ಹಿಂಗೆ ನೋಡ್ತಾ ಇದೆ. ದೊಡ್ಡದು ಕೆಳಗಡೆ ಕೂತಿರೋದು, ಮೇಲೆ ಕೂತಿರೋದು ಪಾಪ ಚಿಕ್ಕದು. ಅದಕ್ಕೆ ಕೈಯೂ ಇಲ್ಲ. ಅದಕ್ಕೆ ಒಂದೇ ಒಂದು ತಿನ್ನೋಕ್ಕೂ ಕೊಡಲಿಲ್ಲ, ಎಲ್ಲ ಇದೆ ತಿನ್ಕೊಂತ.
ಅವ್ನು ಇಷ್ಟೇ ಇಷ್ಟ ಕೊಡಬಾರ್ದು ಪಾಪ. ಟೇಬಲ್ ಮೇಲಿರೋದೆಲ್ಲ ಒಳಗೆ ಇಟ್ಬಿಡ್ತೀನಿ.
ಇಲ್ಲಿ ಬಂದು ಕಾಯಿ ಎಲ್ಲಿಂದ ಬಂದ್ವು ಇವು? ಇಲ್ಲಿಗೆ ಹೆಂಗೆ ಬಂದ್ವು?
ಗೊತ್ತಿಲ್ಲ,
ಇಲ್ಲೆಲ್ಲಿದ್ದಾವೆ ಗೊತ್ತಿಲ್ವಲ್ಲ. ಹಿಂಗೆ ನೋಡ್ಕೊತೈತದು.
ಕೊಡ್ತೀರಿ ಇನ್ನೊಂದು ಅಂತವೆ. ಸಾಕು, ಏನು ಹಿಡಿಯೋದು.
ಇವತ್ತಿನ ವ್ಲಾಗ್ ಯಾವುದಪ್ಪ ಅಂದರೆ ಮಾರ್ಚ್ 30ನೇ ತಾರೀಕಿನ ವ್ಲಾಗ್ ಇದು. ನನ್ನ ಅಮ್ಮನ ಬರ್ತಡೇ ವ್ಲಾಗ್ ಅಂತ ಹೇಳ್ಬೋದು. ತುಂಬ ಸಿಂಪಲ್ಲಾಗಿ ನಾನು ಅಮ್ಮ ಸೆಲೆಬ್ರೇಟ್ ಮಾಡ್ಕೊಳ್ಳೋವಂಥದ್ದು. ಅಮ್ಮನಿಗೇನು ಅವರು ಹುಟ್ಟಿದ ಹಬ್ಬದ ದಿನ ಅನ್ನೋದು ಯಾವುದೋ ನೆನಪಿಲ್ಲ. ಅವ್ರ ತಾಯಿ ಹೇಳಿದ್ದು ಮಾರ್ಚ್ ಎಂಡಲ್ಲಿ ನೀವು ಹುಟ್ಟಿದ್ದು ಅಂತ. ಡೇ ಗೊತ್ತಿಲ್ಲ, ಯಾವ ತಾರೀಕು ದಿನ ಅಂತೆಲ್ಲ ಗೊತ್ತಿಲ್ಲ. ಬಟ್ ನನ್ನ ಬರ್ತಡೇ ದಿನ ಅಮ್ಮಂದು ನಮ್ಮದು ಇಬ್ಬರದು ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ. ಬಟ್ ಏನಂತ ಗ್ರ್ಯಾಂಡ್ ಅನ್ನಂಗಿಲ್ಲ, ಜಸ್ಟ್ ಸಿಂಪಲ್ಲಾಗಿ ವಿಶ್ ಮಾಡುವಂಥದ್ದು, ಕೇಕ್ ಕಟ್ ಮಾಡ್ಕೊಳ್ಳೋವಂಥದ್ದು ಅಷ್ಟೇ, ಇನ್ನೇನು ಇಲ್ಲ. ಇವತ್ತು ನಮ್ಮ ಬರ್ತಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಜೊತೆಗೆ ಬೆಳಗ್ಗೆ ಬೆಳಗ್ಗೆ ನಮ್ಮ ಕಾಡಿನ ಪ್ರಾಣಿಗಳು ನಾಡಿಗೆ ಬಂದಿದ್ದು ನೋಡಿ ಶಾಕ್ ಆಯಿತು. ಕೋತಿಗಳು ಆಲ್ಮೋಸ್ಟ್ ಎಲ್ಲ ಕಡೆ ಇದ್ದೇ ಇರುತ್ತೆ, ಅದನ್ನಂತೂ ಮರಗಳೆಲ್ಲ ಜಾಸ್ತಿ ಇಲ್ಲಿರುತ್ತೆ, ಅಲ್ಲಿ ಕಾಣಿಸುತ್ತೆ. ಬಟ್ ಏನಂದರೆ ಅವು ಸೀದಾ ಬಂದು ನಮ್ಮ ಮನೆ ಪಕ್ಕನೇ ಬಂದು ಕೂತ್ಕೊಂಡ್ಬಿಟ್ರೆ ಭಯ ಆಗುತ್ತಲ್ಲ, ಹಾಗಾಗಿ ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಕೋತಿಗಳು ನೋಡಿ ಸ್ವಲ್ಪ ಶಾಕ್ ಆಯಿತು ನನಗಂತೂ. ಶಿವಗಂಗೆಯಲ್ಲಿ ಆ ಕೋತಿ ಬಂದು ತಲೆ ಮೇಲೆ ಕೂತಾಗಿಂದ ಒಂಥರ ಹೆಂಗೆ ಅಂದರೆ ಅದು ನೋಡಿದರೆ ಸಾಕು ಕೈಕಾಲು ನಡ್ಕೊ ಬರೋ ಥರ ಆಗತ್ತೆ. ಹಾಗಾಗಿ ಹಾಗೂ ನಮ್ಮ ಮನೆಯವ್ರು ಒಂದು ಬಾಳೆಹಣ್ಣು ಕೊಟ್ಟರು. ಇದೇ ನಾವು ಮಾಡೋದು ತಪ್ಪು ಅಂತ ಅಂದ್ಕೊಳ್ತೀನಿ. ನಾವು ಯಾವಾಗ ಪ್ರಾಣಿಗಳಿಗೆ ಅಂದರೆ ಕಾಡಿನ ಪ್ರಾಣಿಗಳು ನಾಡಿಗೆ ಬಂದಾಗ ಅವಕ್ಕೆ ತಿನ್ನೋದಕ್ಕೆ ನಾವೇನಾದರೂ ಕೊಡೋವಂಥದ್ದು ಅಭ್ಯಾಸ ಮಾಡಿಬಿಟ್ರೆ ಅವು ಹೋಗೋದಿಲ್ಲ, ಮತ್ತೆ ಅವು ಕಾಡಿಗೆ ರಿಟರ್ನ್ ಹೋಗೋದಿಲ್ಲ. ನಾವು ಮಾಡಿದ್ದಿಲ್ಲೇ ತಪ್ಪು. ಒಂದು ಏನೋ ನೋಡ್ತಾ ಇದೆಯಲ್ಲ ಅಂತ ಹೇಳಿ ಒಂದು ಬಾಳೆಹಣ್ಣು ಕೊಟ್ಟಿದ್ದಕ್ಕೆ ಅದು ಸುಮಾರು 3-4 ದಿನ ಆದರೂ ಅದೇ ಜಾಗ ಪರ್ಮನೆಂಟ್ ಮಾಡ್ಕೊಂಬಿಟ್ಟು ಕೊನೆಗೆ ನಮ್ಮ ವಿಂಡೋ ಕಂಬಿನೇ ಹಿಡ್ಕೊಂಡು ಕೂತ್ಕೊಳ್ಳೋ ಲೆವೆಲಿಗೆ ಬಂದುಬಿಡ್ತು. ಹಾಗಾಗಿ ನಾನು ಅಂದ್ಕೊಂಡಿದ್ದು, ನಾವೇನಾದರೂ ಪ್ರಾಣಿಗಳು ನೋಡಿ ಅಯ್ಯೋ ಅಂತ ಹೇಳಿ ಏನಾದರೂ ಹಣ್ಣು ಕೊಡೋದು, ಅದಕ್ಕೆ ಊಟ ಕೊಡೋವಂಥದ್ದು ನಾವು ಮಾಡಿದ್ವಿ ಅಂದರೆ ಅವು ನಾಡಲ್ಲೇ ಇರೋದಕ್ಕೆ ಇಷ್ಟಪಡ್ತವೆ ಹೊರತು ಕಾಡಿಗೆ ಹೋಗೋಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಎಲ್ಲ ಅನುಕೂಲವಾಗಿ ಇಲ್ಲೇ ಸಿಗುತ್ತೆ ಅಂತ ಅಂದಾಗ. ಬಟ್ ನಮಗೆ ಅವೆಲ್ಲ ಆಮೇಲೆ ಮುಂದಕ್ಕೆ ಏನಾಗುತ್ತೆ, ಓಡಾಡೋದಕ್ಕೆ ಹಿಂಸೆ ಆಗೋಕ್ಕೆ ಶುರು ಆಗುತ್ತೆ. ಅದೇ ಥರ ಆಗಿದ್ದು ನಮಗಂತೂ ಯಾಕಾದರೂ ಕೊಟ್ವು ಅನ್ನೋ ಥರ ಭಯ ಆಗೋಯ್ತು. ಅದು 1 2 ಅನ್ನೋಂಗಿಲ್ಲ, 3 4 ಅನ್ನೋಂಗೆ ಆಗೋದ್ವು. ಫೈನಲಿ ಒಂದು 4-5 ಡೇಸ್ ತುಂಬ ಕಷ್ಟ ಆಯಿತು. ಆನಂತರ ಇದ್ದಾವೆ, ಬಟ್ ನಮ್ಮನೆ ಹತ್ರನೇ ಇದ್ದಾವೆ ಕೋತಿಗಳು, ಅಲ್ಲಿ ಇಲ್ಲಿ ಓಡಾಡ್ತಿದ್ದಾವೆ. BBMP ಆಫೀಸವ್ರಿಗೆ ಇನ್ಫಾರ್ಮ್ ಮಾಡೋಣ ಅಂತ ಹೇಳಿ ಅನ್ಕೊತಾ ಇದ್ವಿ. ಬಟ್ ಅವರು ಏನು ಇದನ್ನೆಲ್ಲ ಬಂದು ಹಿಡ್ಕೊಂಡು ಹೋಗ್ತಾರೆ ಅನ್ನೋದೆಲ್ಲ ಇಲ್ಲ ಅನ್ಕೊತೀನಿ. ಯಾಕಂದರೆ ಅವರು ನಾಯಿಗಳು ಹಿಡಿಯೋದಕ್ಕೆ ಕರೆದ್ರೇ ಬಂದಿರಲಿಲ್ಲ. ಯಾಕಂದರೆ ಈ ಟೈಮಲ್ಲಿ ಹೇಳಲೇಬೇಕು, ಒಂದ್ಸರಿ ನಮ್ಮ ಮನೆ ಹತ್ರನೇ ನಾವು ಈಗ ಇರೋದಲ್ಲ, ಇನ್ನು ರೆಂಟಲ್ಲಿದ್ವಿ. ಅಲ್ಲಿ ಜಸ್ಟ್ ಮಕ್ಳುಗಳು ರಜದಲ್ಲಿ ಹೀಗೆ ಆಟಾಡ್ತಾಯಿದ್ವು. ಬೀದಿ ನಾಯಿ ಹೇಳಬೇಕಂದ್ರೆ ಒಂದು ಹುಡುಗನ ಕಾಲನ್ನು ಹಿಡಿದು ಎಳ್ಕೊಂಡು ಇಡೀ ರೋಡೆಲ್ಲ ಎಳ್ದಾಡ್ಬಿಟ್ಟಿತ್ತು. ಅದು ಒಂದು ನಾಯಿ ಕಚ್ಚಿ ಹಿಡ್ಕೊಂಡಿದ್ದಕ್ಕೆ ಆ ಹುಡುಗನಿಗೆ ಬೇರೆ ನಾಯಿಗಳು ಕೂಡ ಬಂದು ಆ ಹುಡುಗನ ಹಿಡಿದು, TV ನ್ಯೂಸಲ್ಲೆಲ್ಲ ಬಂದಿತ್ತು ಅದು ಫುಲ್ಲು, ಎಲ್ಲ TV ನ್ಯೂಸ್ಗಳಲ್ಲೂ ಕೂಡ ಅದು ಬಂದಿತ್ತು. ಆ ಲೆವೆಲಿಗೆ ನಾಯಿಗಳು ಹಿಡಿದು ಎಲ್ಲ ಎಳ್ದಾಡ್ಬಿಟ್ಟಿದ್ವು ನಮ್ಮ ಏರಿಯಾದಲ್ಲಿ. ಹಾಗಾಗಿ ಸ್ವಲ್ಪ ನನಗೆ ಅವೆಲ್ಲ ಕಣ್ಣಲ್ಲಿ ನೋಡಿರೋದ್ರಿಂದ ಅವೆಲ್ಲ ಭಯ ನನಗೆ. ಹಾಗಾಗಿ ಈಗ ನಾವು BBMP ಅವ್ರು ಕಾಲ್ ಮಾಡಿದ್ರು ಅವ್ರು ಬಂದು ಹಿಡಿಯೋದು ಅಷ್ಟರಲ್ಲೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾಯಿ ಹಿಡಿಯೋಕೆ ಕರೆದ್ರೇ ಬರಲಿಲ್ಲ, ಕೊನೆಗೆ ನಮ್ಮ ಮನೆಯವರು ಹಿಡ್ಕೊಂಡು ಹೋಗಿ ಬಿಟ್ಟಿದ್ದಾಯಿತು. ಹಿಡ್ದೆಲ್ಲ ನಾವು ಕೂಡ ಹಾಕಿ ಆ ನಂತರ BBMP ಅವ್ರು ಬಂದು ತೊಗೊಂಡು ಹೋಗಿದ್ದಂಥದ್ದು. ನಾವು ಅವಾಗ ಗ್ರೌಂಡ್ ಫ್ಲೋರಲ್ಲಿ ಇದ್ವಿ. ಆ ಟೈಮಲ್ಲಿ ಗ್ರೌಂಡ್ ಫ್ಲೋರಲ್ಲಿ ನಮಗೆ ಪ್ಯಾಸೇಜ್ ಎಲ್ಲ ಕೊಟ್ಟಿದ್ರಲ್ಲ, ಅಲ್ಲಿ ಬಿಸ್ಕೆಟ್ಗಳೆಲ್ಲನೂ ಹಾಕಿ ನಾವು ನಾಯಿಗಳನ್ನ ಅಲ್ಲಿ ನಾವು ಕೂಡಾಕಿ ಗೇಟ್ ಲಾಕ್ ಮಾಡಿ ಆ ನಂತರ BBMP ಆಫೀಸರ್ನ ಕರೆಸಿ ನಾವು ಕಳಿಸಿದಂಥದ್ದು, ನಾಯಿ ಹಿಡಿಯೋರನ್ನ ಕರೆಸಿ. ಆ ಥರ ನಾವು ಕಷ್ಟಪಟ್ವೇ ಹೊರತು ಅವ್ರೇನು ರಿಸ್ಕ್ ತೊಗೊಳ್ಳಿಲ್ಲ. ಈಗ ಕೋತಿಗಳು ಕರೆದ್ರು ಕೂಡ ಅವ್ರು ಬರ್ತಾರೆ ಅಂದ್ಕೊಂಡಿಲ್ಲ. ಹಾಗಾಗಿ ಈ ಪಟಾಕಿ ಎಲ್ಲ ಹಸಿದ್ರೆ ಸೌಂಡಿಗೆ ಹೋಗ್ತವೆ ಅಂತಾರಲ್ಲ, ಹಾಗಾಗಿ ಪಟಾಕಿ ಎಸೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಮನೆಗೆ ಬಂದು ಬಾದಾಮಿ ಪ್ಯಾಕೆಟು, ಗೋಡಂಬಿ ಪ್ಯಾಕೆಟು ಎಲ್ಲ ಎತ್ಕೊಂಡು ಓಡೋಗಿದೆ. ಹಾಗಾಗಿ ಸ್ವಲ್ಪ ಭಯ ಶುರುವಾಗಿದೆ. ಎಲ್ಲಿ ಹೋದರೂ ನಮಗೆ ಕಾಟ ಜಾಸ್ತಿ ಆಗುತ್ತೆ, ಅದು ಏನು ಅಂತಲೇ ಗೊತ್ತಿಲ್ಲ. ಇನ್ನು ಪ್ರಾಣಿಗಳಿಗೆ ನಮ್ಮ ಕಂಡ್ರೆ ದ್ವೇಷನೋ ಅಥವಾ ಪ್ರೀತಿನೋ ಗೊತ್ತಿಲ್ಲ, ಎಲ್ಲಿ ಹೋದರೂ ನಮ್ಮನೆಗೆ ಬರ್ತವವು, ಅದೇನು ಅನ್ನೋದೇ ಗೊತ್ತಾಗ್ತಿಲ್ಲ ನನಗಂತೂ. ಈಗ ರೀಸೆಂಟಾಗಿ ಪಾಪ ಮನೆಯವ್ರು ಊರಿಂದ ತಂದು ಅಕ್ಕಿ ಎಲ್ಲ ಎಲ್ಲ ಇಟ್ಟಿದ್ರು. ಅದೇನು ಮಾಡಿದೆ, ಅಕ್ಕಿ ಎಲ್ಲ ಚೆಲ್ಬಿಡ್ತು ಬಂದು. ಅಕ್ಕಿ ಚೆಲ್ಲಿ ಮನೆ ಒಳಗಡೆನೆ ಬಾಗಿಲು ತೆಗಿಯಂಗೂ ಇಲ್ಲ, ಹಂಗಾಗೋಗ್ಬಿಟ್ಟಿತ್ತು ನಮಗೆ. ಫೈನಲಿ ಇವಾಗ ಸ್ವಲ್ಪ ಬಾಗಿಲು ಹಾಕ್ಕೊಂಡೇ ಇರ್ತೀವಿ, ಏನೂ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಈ ಥರ ಎಲ್ಲ ಆಗೋಗ್ಬಿಡತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಹೀಗೆ ಮಾತಾಡ್ತಾ ಬೆಳಗ್ಗೆ ತಿಂಡಿ ಪಲಾವು ಆಯಿತು, ಕೇಸರಿ ಬಾತು ಆಯಿತು. ಈಗ ಅಮ್ಮ ಮನೆಗೆ ತೊಗೊಂಡು ಹೊರಟಿದ್ದೀನಿ ನಾನು. ಚೈತನು ಕೂಡ ತಿಂಡಿ ಎಲ್ಲ ತಿಂದು ಹೋದ್ಲು. ತುಂಬ ಚೆನ್ನಾಗಿ ಮಾಡಿದ್ರಮ್ಮ ಇವತ್ತು ಪಲಾವು, ಯಾವಾಗಲೂ ಮಾಡೋದಕ್ಕಿಂತ ಇವತ್ತು ಸ್ವಲ್ಪ ಸ್ಪೆಷಲಾಗೇ ಇತ್ತು, ಚೆನ್ನಾಗಿತ್ತು ಅಂತ ಹೇಳ್ತಾಯಿದ್ಲು.
ಊಟ.
9:20.
ಅಮ್ಮ ಮೊಸರು ಬಜ್ಜಿ ತಂದ್ರ?
ಇಲ್ಲ.
ಅಯ್ಯೋ ಮಗನೇ, ಮೊಸರು ಬಜ್ಜಿ ಬೋದೆ, ಆ ರೊಟ್ಟು, ಆ ಪೇಪರು.
ಮೋ ಅರ್ಧ ಗುಡ್ಸಿದ್ರಾಗ ಇದು ಮೆಟ್ಟಿಲ್ದ ನಾನು ಅರ್ಧ ಗುಡ್ಸ್.
ಮೋಗ್ ವಿಶ್ ಮಾಡ್ದೇನೋ ರಾತ್ರಿ 12 ಗಂಟೆ ರಾತ್ರಿಗೆ ಇಬ್ಬರು ಫೋನ್ ಮಾಡ್ತಿರಲ್ಲ, ನಾವು ಮಲಗಿರ್ಬೇಕಾದ್ರೆ ಏನು ಅನ್ಕೋಬೇಕು, ಏನಾಯಿತು?
ನಮ್ಮ ಅಕ್ಕನೇ ಹೇಳಿದ್ದು 12 ಗಂಟೆಗೆ ವಿಶ್ ಮಾಡು, ಅವಾಗಲೇ ನಾನು ನಮ್ಮ ಅಮ್ಮಂಗೆ ಸರ್ಪ್ರೈಸ್ ಕೊಡ್ತೀನಿ.
ನಾನಂದೆ, ಲೇ ಅಪ್ಪ ಅಮ್ಮ 12 ಗಂಟೆಗೆ ಹುಟ್ಲಿಲ್ಲ, ಬೆಳಗ್ಗೆ 8 ಗಂಟೆಗೆ ಹುಟ್ಟಿರೋದು, 7 ಗಂಟೆಗೆ ಇಸು ಇಸು ಅದೇನವ ಮಾಡೋಣ ಸುಮ್ಮನಿರು ಅಂತ ಅಂದೆ.
ಹಾಂ, ವಿಶ್. ಹಾಂ,
ಯಾಕಂದ್ರೆ ನಾಳೆ ತಾನೆ.
ನನ್ನ ಮೊಮ್ಮಗ ಕೇಳ್ಬೇಕೆ.
ಇವತ್ತಂತೂ ಅಪ್ಪ ಅಮ್ಮ ಇಬ್ಬರು ಕೂಡ ಹುಷಾರು ತಪ್ಪಿದ್ರು. ಹಾಗಾಗಿ ನನಗೆ ಚಿಂಟು ಬಿಟ್ಟಾಗ ಎಲ್ಲೋ ಒಂದು ಕಡೆ ಭಯ ಶುರುವಾಗಿತ್ತು. ಮೇ ಬಿ ಅಮ್ಮನಿಗೂ ಲೈಟಾಗಿ ಫೀವರ್ ಥರ ಫೀಲ್ ಇತ್ತು, ಅಪ್ಪನಿಗೂ ಕೂಡ ಫೀವರ್ ಇತ್ತು. ಹಾಗಾಗಿ ಚಿಂಟುಗೂ ಕೂಡ ಜ್ವರ ಬರ್ಬೋದೇನೋ, ಕರ್ಕೊಂಡು ಹೋಗ್ಬಿಡೋಣ ಅಂತ ಅನ್ಕೊತಾ ಇದ್ದೆ. ಬಟ್ ಅಮ್ಮ ಅಂದರು, ಇಲ್ಲ ಅವನ್ನ ದೂರನೇ ನಾವು ಇಟ್ಟಿರ್ತೀವಿ, ಏನಿಲ್ಲ, ಇಲ್ಲಿ ಬಿಡು ಅವ್ನು ಪಾಡೋನು, ನಮಗೇನಂತ ಏನು ಜ್ವರ ಇಲ್ಲ, ಲೈಟಾಗಿ ಫೀಲ್ ಥರ ಆಗ್ತಿದೆ ಅಷ್ಟೇ, ಮಾತ್ರೆ ತೊಗೊಂಡಿದ್ದೀವಿ ಅಂತ. ಆದರೂ ಅದು ಫೀವರ್ ಅನ್ನೋದು ಒಬ್ಬರಿಂದ ಒಬ್ರಿಗೆ ಹರಡತ್ತಲ್ಲ, ಹಾಗೆ ಚಿಂಟುಗೂ ಕೂಡ ಜ್ವರ ಬಂತು. ಹಂಗಾಗಿ ನನಗೆ ವ್ಲಾಗ್ನ ಹಾಕೋದಕ್ಕೆ ಆಗಲಿಲ್ಲ. ಹೆಂಗಾಯ್ತಮ್ಮ?
ಸೂಪರ್ ಆಗದೆ, ಚೆನ್ನಾಗದೆ,
ಹೆಂಗೆ
ಸುಮ್ಮನೆ
ಒಳ್ಳೆ ಹೋಟ್ಲದು ಫುಡ್ ಇದ್ದಂಗದೆ ಎಲ್ಲ ಟೇಸ್ಟು.
ಸುಮ್ಮನೆ ಯಾಕೆ ತಂದವ ಅಂತ, ಯಾಕೆ ತಂದವ, ಯಾಕೆ ತಂದವ ಅಂತ
ಕೇಸರಿ ಬಾತು ಚೆನ್ನಾಗದೆ, ಎಣ್ಣೆ ಇಲ್ಲ ಜಾಸ್ತಿ, ಏನೂ ಇಲ್ಲ ತಾಯಿ, ಚೆನ್ನಾಗದೆ.
ಇಬ್ರು ಮಾತಾಡ್ತಿದ್ದೀರ, ಒಬ್ರು ಮಾತಾಡಿ.
ಈಗ ಹೇಳಿ ಅವಾಗ ಡೇ ತಗೋ ಬರೋದಕ್ಕೆ ಅನ್ನ
ಪಲಾವ್ ಅಂತೂ ಸಖತ್ತಾಗದೆ. ಪಲಾವು
ತಾತ ನೀವು ಮಾತಾಡಿ ಅಥವಾ ಮೋ ಮಾತಾಡಿ.
ಅನ್ನಿಲ್ಲ ಕೇಸರಿ ಮಾತು
ಇಬ್ರು ಮಾತಾಡಿದ್ರೆ ಏನು ಅಂತ
ಎಲ್ಲ
ಕೇಸರಿ ಬಾತು ಅಂತ,
ಅನ್ಕೊಂತಾರೆ
ಹೇಳು. ಹಾಂ
ಕೇಸರಿ ಬಾತ್ ಸೂಪರ್ ತಾಯಿ.
ವ್ಲಾಗರ್ಸು.
ಚೆನ್ನಾಗಿ ಮಾಡಿದ್ದೀನಮ್ಮ.
ಹಾಂ
ಅಯ್ಯೋ ಅಯ್ಯೋ ಅಯ್ಯೋ, ಹೋಟ್ಲಲ್ಲೂ ಹಿಂಗಿರಲ್ಲ, ಹೋಟ್ಲಲ್ಲಿ ಬರೀ ಎಣ್ಣೆನೇ ಊದಿರ್ತಾರೆ.
ಹಾಂ ಹೋಗಿ ಕೇಸರಿ ಬಾತ್ ಎತ್ತು ಮಾಡಿದ್ರವ, ಕೇಸರಿ ಬಾತ್ ಎತ್ತು ಮಾಡಿದ್ರು, ಕೇಸರಿ ಬಾತ್ ಖಾಲಿ ಆಯ್ತು, ಎತ್ತು ಮಾಡಿದ್ರ ಕತೆ ಮುಗೀತನ.
ಇಲ್ಲೋಡು ಎಷ್ಟು ಚೆನ್ನಾಗದೆ, ಸೂಪರ್ ಆಗದೆ.
ಬೆಳಗ್ಗೆ ಅಮ್ಮ ಮನೆಯಿಂದ ಬಂದಮೇಲೆ ನನಗೆ ವ್ಲಾಗ್ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಇವಾಗ ಸಂಜೆಯಿಂದ ವ್ಲಾಗ್ನ ನಾನು ಶುರು ಮಾಡಿರುವಂಥದ್ದು. ಈಗ ನೋಡ್ತಾ ಇರ್ಬೋದು, ಕೋತಿಗಳು ಮತ್ತೆ ಎಲ್ಲ ಇಲ್ಲೇ ಇದ್ದಾವೆ. ಹೇಗೆ ಅಂದರೆ ಎಲ್ಲ ಮನೆ ಹತ್ರನೂ ಹೋಗೋದು, ಎಲ್ಲನೂ ಎಳ್ದಾಡೋದು, ಅಥವಾ ಹೋಗಿ ಕಿಟಕಿ ಇಟ್ಕೊಂಡು ಸೌಂಡ್ ಮಾಡೋದು, ಇದೇ ಥರ ಮಾಡ್ತಾ ಇದ್ದಾವೆ.
ನಮ್ಮದು ಈ ಕೆಲಸಗಳೆಲ್ಲ ಆಯಿತು, ಸ್ವಲ್ಪ
ಬ್ಯುಸಿ ಇದ್ವಿ ಬೆಳಗ್ಗೆಯಿಂದ. ಬೆಳಗ್ಗೆ ಅಮ್ಮಂಗೆ ತಿಂಡಿ ಕೊಟ್ಟು ಬಂದಿದ್ದು ಎಷ್ಟೋ ಅಷ್ಟೇ, ಆಮೇಲೆ ವ್ಲಾಗೇ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಇವಾಗ ಫ್ರೆಶ್ ಅಪ್ ಆಗಿ ಚೈತುಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ, ಶನಿವಾರ ಅಲ್ವಾ, ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗಾಗಿ ಚೈತುಗೆ ರೆಡಿ ಆಗುಮ, ನಾನು ಸ್ನಾನ ಮಾಡ್ಕೊಳ್ತೀನಿ ಅಷ್ಟರಲ್ಲಿ ಅಂತ ಹೇಳಿ ರೆಡಿ ಆಗಕ್ಕೆ ಹೋದೆ. ಬೆಳಗ್ಗೆಯಿಂದ ಬರೀ ಕೆಲಸ ಕೆಲಸ ಅನ್ನೋ ಥರ ಇತ್ತು. ಬಟ್ ಇಲ್ಲೊಂದು ಕೂತಿದೆ ಗೊತ್ತಾ, ಇಲ್ಲಿ ಇಲ್ಲೊಂದು ಕೂತಿದೆ. ಒಳ್ಳೆ ಮಂಗಣ್ಣ ಕತೆಗಳಾಯಿತು. ಬೆಳಗ್ಗೆ ಹಣ್ಣು ಹಾಕಿದ್ವಲ್ಲ, ಹಾಗಾಗಿ ಬಂದದು ಇಲ್ಲೇ ಹಾಯ್ಕೊಂಡು
ಬೆಳಗ್ಗೆ ತಿಂತಲ್ಲ ಮೂರು ಬಾಳೆಹಣ್ಣು ಹೊಟ್ಟೆ ಹಸಿರ್ಲಿಲ್ಲ. ಇವಾಗ ಏನೊಂದು ಕೊಟ್ಟಿಲ್ಲ ಬಂದು ಕೂತ್ಕೊಂಡಿತ್ತಲ್ಲಿ. ಹೆಂಗೆ ನೋಡ್ತಿದ್ದು ಗೊತ್ತಾ, ಗುರು ಗುರ್ರು ಅಂದ್ಕೊಂಡು
ಏನಾದರೂ ಕೊಡ್ತಾರೆ ಅಂತ.
ವಿಂಡೋ ತೆಗೆದ್ಬಿಡ್ತಿದ್ದೆ ನಾನು.
ಅದು ಅಭ್ಯಾಸ ಆದರೆ ಭಯ, ಸ್ವಲ್ಪ ಡೇಂಜರ್. ಆಮೇಲೆ ಒಳಗಡೆನೆ ಬಂದುಬಿಟ್ರೆ ಕಷ್ಟನೇ. ಮನೆ ಪೂಜೆ ಆಯಿತು, ಕ್ಲೀನಿಂಗ್ ಕೆಲಸ ಆಯಿತು. ಕೋತಿ ಕೋತಿ ಅಂದ್ಕೊಂಡು ಮನೆಯಿಂದ ಆಚೆ ಹೋಗದೆ ಒಳಗೆ ಕೂತ್ಕೊಳ್ಳೋಂಗಾಯಿತು ಭಯದಿಂದ. ಫೈನಲಿ ಇವಾಗ
ಅಮ್ಮಂದು ಬರ್ಡೇ ಅದಕ್ಕೆ ಕೋತಿಗಳು ಸೆಲೆಬ್ರೇಟ್ ಮಾಡೋಕ್ಕೆ ಸುಷ್ಮಾ ನಾವು ಬಂದ್ವಿ ಅಂತ.
ಆಯಿತು. ಈಗ ಹೊರಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಆಮೇಲೆ ಅಮ್ಮ ಮನೆಗೆ ಹೋಗೋಣ ಅಂತ. ಬಟ್ ನಮ್ಮ ಮನೆಯವ್ರು ಸ್ವಲ್ಪ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಇಲ್ಲಿಗೆ ಬರೋದಾ ಅಥವಾ ಅಮ್ಮ ಮನೆಗೆ ಹೋಗಿ ಆಮೇಲೆ ಇಲ್ಲಿಗೆ ಬರೋದಾ, ಟೋಟಲಿ ಕನ್ಫ್ಯೂಸ್. ಫಸ್ಟ್ ಈಗ ಒಟ್ನಲ್ಲಿ ದೇವಸ್ಥಾನಕ್ಕೆ ಹೊರಡೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಹಿಂಗೆ ಏನು ನೋಡೋಣ, ಅಮ್ಮನಿಗೆ ಕೇಕ್ ಕಟ್ ಮಾಡಿಸೋಣ ಅಷ್ಟೇ, ಇನ್ನೇನು ಅಲ್ಲ. ಪ್ರತಿ ವರ್ಷವೂ ಅಷ್ಟೇ ಸಿಂಪಲಾಗಿ ಕೇಕ್ ಕಟ್ ಮಾಡ್ಕೊತೀವಿ ಅಷ್ಟೇ. ಹಾಗಾಗಿ ಇವತ್ತು ಕೂಡ ಅಮ್ಮನಿಗೆ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡ್ಸೋಣ ಅಂತ. ನನಗೆ ಯಾವಾಗಲೂ ಅಮ್ಮಂಗೆ ಏನಾದರೂ ಸ್ಪೆಷಲಾಗಿ ಸರ್ಪ್ರೈಸಾಗಿ ಕೊಡಬೇಕು ಅನ್ನೋದೇ ಆಸೆ ಪಡ್ತೀನಿ. ಯಾಕಂದರೆ ಯಾವ ಹಬ್ಬನೂ ಕೂಡ ಅಥವಾ ಏನೇ ಒಂದು ಮಾಡಿದರೂ ಕೂಡ ಅಮ್ಮನಿಗೆ ಏನು ಸ್ಪೆಷಲ್ ಸರ್ಪ್ರೈಸ್ ಅನ್ನೋಂಗೆ ಇರೋದಿಲ್ಲ. ಇದು ಒಂದನ್ನೇ ನಾನು ಅಮ್ಮನಿಗೆ ಏನಾದರೂ ಒಂದು ಕ್ರಿಯೇಟಿವಾಗಿ ಮಾಡಬೇಕು, ಸರ್ಪ್ರೈಸಾಗಿ ಮಾಡಬೇಕು ಅಂತ ಯೋಚನೆ ಮಾಡೋದು. ಬಟ್ ಇನ್ನೊಂದೇನು ಅಂದರೆ, ನಮ್ಮ ಮಕ್ಕಳೇನಾದರೂ ದೊಡ್ಡವರಾಗಿದ್ದರೆ ಖಂಡಿತ ಅವ್ರು ನಮಗೆ ಪಾಪ ಸರ್ಪ್ರೈಸ್ ಕೊಡೋರು, ಅಥವಾ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡಿಸೋದು ಅಥವಾ ವಿಶ್ ಮಾಡೋದು ಏನಾದರೂ ಒಂದು ಇರ್ತಿತ್ತು. ಅವ್ರು ಇನ್ನೂ ಚಿಕ್ಕವ್ರು ಇರೋದ್ರಿಂದ ಜಸ್ಟ್ ನಮಗೊಂದು ಗ್ರೀಟಿಂಗ್ ಕಾರ್ಡ್ ಆ ಥರ ಕೊಡೋದಿರುತ್ತೆ. ಇನ್ನು ನಮ್ಮ ಮನೆಯವರಂತೂ ಈ ಕೇಕ್ ಕಟ್ಟಿಂಗ್ ಇವೆಲ್ಲ ಅವ್ರಿಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಅವ್ರ ಬರ್ತಡೇಗೆ ನಾವು ಕಟ್ ಮಾಡ್ಸೋದಕ್ಕೂ ಅವ್ರು ನಮ್ಗೆ ಬೈತಾರೆ, ಇವೆಲ್ಲ ಯಾಕೆ ಬೇಕು, ಯಾವುದು ಬೇಡ, ದೇವ್ರಿಗೆ ಹತ್ರ ಪೂಜೆ ಮಾಡಿಬಿಟ್ಟು ಇದ್ದರೆ ಸಾಕಷ್ಟೇ. ಅದು ಬಿಟ್ಟು ಇನ್ನೇನಾದರೂ ಮಾಡಬೇಕಂದ್ರೆ ಅದೇ ಹೇಳೋದು ಒಂದೇನೋ ಅವರು ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಕ್ಕೆ ಅಲ್ಲಿ ಹೋಗಿ ಮಕ್ಳುಗಳ್ಗೆ ಅಲ್ಲಿ ಅವಶ್ಯಕತೆ ಅವ್ರಿಗೆ ಏನಿದೆ ಅವನ್ನೇನಾದರೂ ಒಂದು ಕೊಡ್ಸೋಣ, ಇಷ್ಟೇ ಸಾಕು, ಇಷ್ಟೇ ನಮ್ಮ ಒಂದು ಬರ್ತಡೇ ಇರಬೇಕು, ನಾವು ಹೇಗಿರ್ತೀವೋ ಅದನ್ನು ನಮ್ಮ ಮಕ್ಕಳು ಕೂಡ ಕಲಿತಾರೆ ಅಂತ. ಹಾಗಾಗಿ ಇಷ್ಟೇ ನಾವು ಮಾಡೋ ಅಂಥದ್ದು. ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಮಕ್ಳಿಗೋಸ್ಕರನಾದರೂ ಒಂದು ಕೇಕ್ ಕಟ್ಟಿಂಗ್ ಅನ್ನೋದು ಇರಲಿ ಅನ್ನೋದಿರತ್ತೆ ಅಷ್ಟೇ, ಇನ್ನೇನು ಅಂಥದ್ದಿಲ್ಲ. ಫೈನಲಿ ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲಿಂದ ಕೇಕ್ ತೊಗೊಂಡು ಹಾಗೆ ಅಮ್ಮನಿಗೆ ಇಷ್ಟ ಆಗುವಂತಹ ಸ್ವೀಟ್, ಚಂಪಾಕಲಿ ಸ್ವೀಟ್ ಅಂದರೆ ಅಮ್ಮನಿಗೆ ತುಂಬ ಇಷ್ಟ. ಹಾಗಾಗಿ ಚಂಪಾಕಲಿ ಸ್ವೀಟು ಕೂಡ ತೊಗೊಂಡು ಮನೆಗೆ ಬಂದ್ವಿ. ಯಾಕಂದರೆ ಮನೇಲಿ ಅಡುಗೆ ಎಲ್ಲ ಏನೂ ಮಾಡಿರಲಿಲ್ಲ. ನಾವೇನಾದರೂ ಅಮ್ಮ ಮನೆಗೆ ಹೋದರೆ ಇನ್ನು ಬರೋದು ಲೇಟ್ ಆಗೇ ಆಗುತ್ತೆ. ಕೇಕ್ ಕಟ್ ಮಾಡಿಸ್ಕೊಂಡು ನಾವು ಬರಬೇಕು ಅಂದರೆ ಲೇಟ್ ಆಗೇ ಆಗುತ್ತೆ. ಮನೆಯವ್ರಿಗೆ ಅಡುಗೆ ಎಲ್ಲ ಮಾಡಿ ಇಟ್ಟೊಟ್ಟೋಗ್ಬಿಟ್ರೆ ಅವರು ಊಟ ಮಾಡ್ಕೊಂಡಿರ್ತಾರೆ, ನಾವು ಲೇಟಾಗಿ ಬಂದರೂ ಏನೂ ಅನ್ನೋದಿಲ್ಲ. ಮೇಯ್ನ್ ನಮ್ಮ ಮನೆಯವ್ರಿಗೆ ಅಡುಗೆ ಊಟ ಕರೆಕ್ಟಾಗಿ ಆಗಿಬಿಡ್ಬೇಕು. ಹಾಗಾಗಿ ಫಸ್ಟ್ ಅಡುಗೆ ಮಾಡಿ ಇಟ್ಟು ಹೋಗ್ಬಿಡೋಣ. ಮಧ್ಯಾಹ್ನನೂ ಅಡುಗೆ ಏನೂ ಮಾಡಿರಲಿಲ್ಲ, ಅದೇ ಪಲಾವು ನಮ್ಮದು ಆಯಿತು. ಅಮ್ಮನೂ ಕೂಡ ಹಾಗೆ ಪಲಾವೇ ತಿಂದ್ರಂತೆ. ಹಾಗಾಗಿ ಇವಾಗ ರಾತ್ರಿಗೆ ಸಾಂಬಾರು ಮತ್ತು ರೈಸ್ ಏನೋ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಬಂದಿದ್ದೆ, ಮಾಡೋದಕ್ಕೆ ಅಂತಲೇ ಬಂದಿದ್ದು. ಸಿಂಪಲ್ಲಾಗಿ ಇಲ್ಲೊಂದು ರಸಮ್ ಟೈಪಲ್ಲೇ ಮಾಡ್ತಾಯಿದ್ದೀನಿ. ಹೆಸರುಬೇಳೆ ರಸಮ್ಮು. ಹೆಸರುಬೇಳೆ ಆದರೂ ತೊಗರಿಬೇಳೆ ಆದರೂ ಇದೇ ಥರ ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ, ಕ್ವಿಕ್ಕಾಗತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ನಾನು ಕುಕ್ಕರಲ್ಲೇ ಇಟ್ಬಿಡ್ತೀನಿ. ಜಸ್ಟ್ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು, ಅರಿಶಿನ, ಹಾಗೆ ಹೆಸರುಬೇಳೆ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ ಪುಡಿ, ಆಮೇಲೆ ಟೊಮೆಟೊ, ಒಂದು 4 ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಹಾಕ್ಬಿಡೋದು. ಎಣ್ಣೇಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಮಾಡಿಬಿಟ್ಟು ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 3 ವಿಷಲ್ ಅಥವಾ 4 ವಿಷಲ್ ಕೂಗ್ಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ನಾವು ಮತ್ತೆ ಒಗ್ಗರಣೆ ಹಾಕಬೇಕು ಅನ್ನೋದೇನಿಲ್ಲ, ಅಥವಾ ಜೀರಿಗೆ ಮೆಣಸೆಲ್ಲ ಇದೆಲ್ಲ ಹಾಕ್ಬೇಕನ್ನಂಗಿಲ್ಲ. ಅದು ನೀವು ಫಸ್ಟೇ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಟೊಮೆಟೊ ಹಚ್ಚಾದರೂ ಹಾಕ್ಬೋದು ಅಥವಾ ಪ್ಯೂರಿ ಮಾಡಿಬಿಟ್ಟಾದರೂ ಹಾಕ್ಬೋದು. ನಾನಿಲ್ಲಿ ಪ್ಯೂರಿ ಮಾಡಿ ಹಾಕಿದೆ ಸ್ವಲ್ಪ. ನೀವು ಹಚ್ಚಿ ಹಾಕಿದ್ರೂ ನಡೆಯುತ್ತೆ. ನನಗೇನಂತಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಟೊಮೆಟೊ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಅವ್ರಿಗೆ ಅಷ್ಟಿಷ್ಟ ಆಗೋದಿಲ್ಲ. ಕೆಲವೊಂದು ಟೈಮಲ್ಲಿ ಬೈತಾ ಇರ್ತಾರೆ, ರಸಮ್ಗೆ ಯಾವಾಗಲೂ ತಿಳಿಯಾಗಿರಬೇಕು, ಈ ಟೊಮೆಟೊ ಎಲ್ಲ ಸಿಗಬಾರ್ದು ಅಂತ. ಹಾಗಾಗಿ ರುಬ್ಬಿಟ್ಟು ಹಾಕ್ತೀನಿ ಅಷ್ಟೇ.
ಬಿಡಿ ಮಾವ.
ನನ್ನ ಕೆಲಸ ಇರೋದು ನಾಳೆ. ಇನ್ನೇನು ನಾಳೆ ನಾನು ಅಲ್ಲೇ ಉಳಿಬೋದು ನಾಳೆ ಬೆಳಿಗ್ಗೆ ಬಂದರೆ.
ಹೌದಾ? ಸರಿ ಹಂಗಾರೆ ಇವತ್ತೆಲ್ಲ.
ನಾಳೆ ಯಾವುದೇನು ಕೊರಿಯರ್ ಕಳ್ಸೋದಿಲ್ವಲ್ಲ.
ನಾಳೆ ಭಾನುವಾರ.
ಬೆಳಗ್ಗೆ ಅಲ್ಲಿಗೆ ತಿಂಡಿಗೆ ಬಂದ್ಬಿಡ್ತೀವಿ.
ಹಾ ಸರಿ.
ಬಂದರೆ ಅಲ್ಲೇ ಉಳಿಬೋದು ನಾನು.
ಹಾ ಸರಿ ಹಂಗಾದ್ರೆ.
ಸೋಮವಾರ ಇಲ್ಲಿ ನನ್ನ ಪಾಡು ನಾನು ಬಂದು ಇಲ್ಲಿ ನನ್ನ ಕೆಲಸಗಳು ನಾನು ಮಾಡ್ಕೋಬೇಕು.
ನಾಳೆ ಯಾವ್ದು ಇಲ್ವಾ ಕೆಲ್ಸ?
ನಾಳೆ ಕೊರಿಯರ್ ಕಳ್ಸೋದೆಲ್ಲ ಯಾವುದೂ ಇಲ್ಲ.
ಹಾ.
ನಾಳೆ ಸಂಡೇ ಹಾಲಿಡೇ ಇರೋದ್ರಿಂದ
ಹ್ಮ್.
ಬರ್ಬೋದು. ನಿಮ್ಮ ಅಳಿಯ ಊರಿಗೆ ಹೋಗ್ತಾರಲ್ಲ.
ಏನವ?
ಏನೋ ವಟ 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 ಅಂತವನೆ.
ಅಯ್ಯೋ, ಅದೇನೋ ವೈಟ್ ಶೀಟ್ ಎಲ್ಲ ಇಲ್ಲೇ ತಂದ್ಬಿಡಿ ಅಮ್ಮ, ಇಲ್ಲೇ ಬರ್ಕೊಂಡು ಕೊರಿಯರ್ದೆಲ್ಲ ಹೋಗ್ಬೋದು ಅಂತ. ಈ ಸಂಜೆಲಿ ಹಾಲ್ ಕಾಯಿಸ್ಕೊಂಡು ಬುಕ್ಷ ಇಟ್ಕೊಂಡು ನಾನು ಮಗ ನೀನ್ ಬೇಳೆ ಸಾರದೆ, ಸ್ವಲ್ಪ ಪಲಾವ್ ಅದೇ, ಕೇಸರಿ ಬಾತ್ ಅದೇ, ಮುದ್ದೆ ಮಾಡ್ಬಿಡ್ತೀನಿ ಬರೀ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬರೀ ಮುದ್ದೆ ತಿರುಗ್ತೀನಿ,
ಹ್ಞೂ ಸರಿ. ನಾನು ಅದೇ ಸ್ವಲ್ಪ ಹೆಸರು ಬೇಳೆ ರಸಮ್ ಮಾಡ್ತಾಯಿದ್ದೆ.
ಬೇರೆ ಮಾಡಲ್ಲ.
ನಿಮ್ಮ ಅಳಿಯ ಇವಾಗ ಬಂದರು ಮಾರ್ಕೆಟಿಂದ ಬಂದು ಅವೆಲ್ಲ ಇಟ್ಟವ್ರೆ, ಏನು ಎತ್ತ ನೋಡಿಲ್ಲ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ನಾವು. ಈಗ ಮಾಡ್ತೀನಿ ಒಂಚೂರು ಕುಕ್ಕರು ಇದೆಲ್ಲ ಮುಗಿಲಿ, ರಸಮ್ ಮಾಡ್ತಾಯಿದ್ದೀನಿ, ಹೆಸರು ಬೇಳೆ ರಸಮ್ಮು ಮಾಡ್ಬಿಟ್ಟು ಮಾಡ್ತೀನಿ.
ಹಾ ಸರಿ ಮಾಡುವ, ಅದೇನೇ ಇಲ್ಲ ಸರಿ.
ಹ್ಞೂ ಅಮ್ಮ ಫೋನ್ ಮಾಡಿದರು, ಬರಲ್ವಾ ಇನ್ನೂ ಎಷ್ಟೊತ್ತಾಯಿತು ಅಂತ.
ಆಯ್ತು.
ಇಲ್ಲಮ್ಮ ಇವತ್ತು ಬರೋದಿಲ್ಲ, ಕೆಲಸ ಇದೆ, ನಾನು ಈಗ ದೇವಸ್ಥಾನದಿಂದ ಹೋಗಿ ಬಂದು ಅಡುಗೆ ಮಾಡ್ತಾಯಿದ್ದೀನಿ, ನಾಳೆ ಬರ್ತೀನಿ ಬಿಡಮ್ಮ ಅಂತ. ಅಂದರೆ ಅಮ್ಮನಿಗೆ ಹಿಂದಿನ ದಿನವೇ ನಾನು ಅವರಿಗೆ ಗಿಫ್ಟೆಲ್ಲ ಕೊಟ್ಟಿದ್ದರಿಂದ ಅವರು ಏನು ಅಂದ್ಕೊಂಡಿದ್ರು, ನಾನು ಬರೋದಿಲ್ಲ ಅಂತಲೇ ಅಂದ್ಕೊಂಬಿಟ್ಟು ಚಿಂಟು ಕರ್ಕೊಂಡು ಅಮ್ಮ ಎಲ್ಲ ಅಪ್ಪ ಎಲ್ಲ ಫುಲ್ಲು ಅಂಗಡಿ ಹತ್ರ ಹೋಗಿದ್ರು. ಮನೇಲಿ ಯಾರೂ ಇರಲಿಲ್ಲ. ನಾವು ಬಂದರೆ ನೋಡಿದರೆ ಮನೇಲಿ ಅಮ್ಮನೇ ಇಲ್ಲ, ಅಪ್ಪನೂ ಇಲ್ಲ. ಕೊನೆಗೆ ಆಮೇಲೆ ಅಪ್ಪನಿಗೆ ಕಾಲ್ ಮಾಡಿದ್ವಿ, ಅಮ್ಮಂಗೆ ಹೇಳಬೇಡಿ, ಅಮ್ಮನಿಗೆ ಸರ್ಪ್ರೈಸಾಗಿ ಕೇಕ್ ಕಟ್ ಮಾಡ್ಸೋಣ ಅಂತಿದ್ದೀವಿ, ನೀವು ಮಾತ್ರ ಬನ್ನಿ ಅಪ್ಪ ಅಂತ. ಅಪ್ಪ ಬಂದು ನಮಗೆ ಡೋರ್ ಓಪನ್ ಮಾಡಿಕೊಟ್ಟು ಅವ್ರು ವಾಪಸ್ ಹೋದರು. ಆಮೇಲೆ ಇಲ್ಲಿ ನಾನು ಚೈತು ಇಬ್ಬರು ಕೂಡ ಒಂದಷ್ಟು ಬಲೂನ್ ತಂದಿದ್ವಿ. ಅಬ್ಬಾ, ಈ ಬಲೂನ್ ಹೋದಷ್ಟರಲ್ಲಿ ಹೇಗಾಯಿತು ಅಂದರೆ ಬಾಯೆಲ್ಲ ನೋವು ಬಂತು. ಎಷ್ಟೋ ಸರಿ ಅಂದ್ಕೊಳ್ತೀನಿ ಈ ಥರ ಬರ್ತಡೇದೆಲ್ಲ ಬಲೂನೆಲ್ಲ ಊದಬೇಕಾದ್ರೆ ಅಯ್ಯೋ ಅದು ಬಲೂನ್ ಊದೋದೇ ಈಗ ಏರ್ ತುಂಬುವಂಥದ್ದೇ ಒಂದು ಮಷಿನ್ ಬರುತ್ತಲ್ಲ ಅದು ತೊಗೊಳ್ಳೋಣ ಅಂತ. ಆಮೇಲೆ ಅಂದ್ಕೊಳ್ಳೋದು ಅಯ್ಯೋ ಅದೇನಾದರೂ ತೊಗೊಂಡ್ವಿ ಅಂತಂದರೆ ಮಕ್ಳಿಗಂತೂ ಹೇಳೋದು ಕೇಳೋದೇ ಬೇಡ, ಬಲೂನ್ ಬಲೂನ್ ಅನ್ನೋದಕ್ಕೆ ಶುರು ಮಾಡಿಬಿಡ್ತಾರೆ ಅಂತ. ಬೇಡ ಹಿಂಗೆ ಇರೋಣ ಅಂತ ಅಂದ್ಕೊಳ್ತೀನಿ. ಬಟ್ ಈ ಥರ ಊದ್ಬೇಕಾದ್ರೆ ಭಾಳ ಕಷ್ಟ ಆಗುತ್ತೆ. ಆ ಬಲೂನ್ದು ಏನಾದರೂ ಏರ್ ತುಂಬುವಂಥದ್ದು ಮಷಿನ್ ಇದ್ದಿದ್ರೆ ಪಟ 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 ಅಂತ ಆಗ್ಬಿಡೋದು. ಬಟ್ ನಂಗೆ ಒನ್ ಡೇ ಪೂರ್ತಿ ಫುಲ್ಲು ಬಾಯಿ ನೋವಿತ್ತು. ಆ ಲೆವೆಲಿಗೆ ನಾವು ಬಲೂನ್ನ ಊದಿದ್ದೀವಿ. ಫೈನಲಿ ಈಗ ಅಮ್ಮ ಬರೋಷ್ಟರಲ್ಲಿ ಒಂದು ಪುಟ್ಟದಾಗಿ ಒಂದು ಡೆಕೋರೇಷನ್ ಅಂತ ಹೇಳಿ ಮಾಡೋಣ ಅಂತ ಫುಲ್ ಬಲೂನ್ಸ್ ಎಲ್ಲನೂ ಕೂಡ ಮನೆ ತುಂಬ ಎಲ್ಲ ಊದ್ಬಿಟ್ಟು ಹಾಕಿ ಕೇಕನ್ನು ಟೇಬಲ್ ಮೇಲಿಟ್ಟು ಅದ್ರ ಮೇಲೆ ಅಮ್ಮ ಫ್ರಿಜ್ಜಲ್ಲಿ ಹೂವು ಇಟ್ಟಿದ್ರು ಸ್ವಲ್ಪ, ಆ ಹೂವು ಎಲ್ಲ ತೆಗೆದು ಟೇಬಲ್ ಮೇಲೆ ಎಲ್ಲನೂ ಕೂಡ ಹಾಗೆ ಡೆಕೋರೇಷನ್ ಮಾಡೋಣ ಅಂತ. ಹಂಗೂ ಇದರಲ್ಲಿ ಹಾರ್ಟ್ ಬರೆದ್ಬಿಟ್ಟು I love you ಅಮ್ಮ ಅಂತ ಹಾಕೋಣ ಅಂದ್ಕೊಂಡ್ವಿ. ಬಟ್ ಅಷ್ಟೊಂದು ಹೂವು ಇರಲಿಲ್ಲ, ಹೂವು ಇದ್ದಿದ್ದೆ ಸ್ವಲ್ಪ ಇತ್ತು. ಆ ಸ್ವಲ್ಪ ಹೂವನ್ನೇ ಈ ಥರ ಪುಡಿ ಪುಡಿ ಮಾಡಿಬಿಟ್ಟು ಎಲ್ಲ ಹಾಕಿದ್ವಿ. ಇದಿಷ್ಟು ನಮ್ಮ ಸಿಂಪಲ್ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಅಂತ ಹೇಳಿ ನಾವು ಮಾಡಿದಂಥ ಡೆಕೋರೇಷನ್ ಅಷ್ಟೇ. ಹಾಗೆ ಸುಮಾರು ಜನ ಅಮ್ಮನಿಗೆ ವಿಶ್ ಮಾಡಿದ್ರಿ ಬರ್ತಡೇಗೆ, ವಿಶ್ you happy birthday ಅಮ್ಮ ಆಂಟಿ ಅಂತೆಲ್ಲ ಪ್ರತಿಯೊಬ್ಬರು thank you so much. ಯಾರೆಲ್ಲ ವಿಶ್ ಮಾಡಿದ್ರಿ ಪ್ರತಿಯೊಬ್ಬರಿಗೂ thank you.
ನಾವೇನೋ ಅಂದ್ಕೊಂಡ್ವಿ ಅಮ್ಮಂಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಟಿವಿಯಲ್ಲಿ ಬರ್ಡೇದೆಲ್ಲನೂ ಕೂಡ ವೀಡಿಯೋಸ್ನ ಇಟ್ಟು ಅಮ್ಮ ಬರ್ಬೇಕಾದ್ರೆ ಮಾಡೋಣ ಅಂತ ನೋಡಿದ್ರೆ ಫಸ್ಟ್ ಅಮ್ಮ ಬರಲಿಲ್ಲ, ಚಿಂಟು ಬಂದ.
ಬೇಡ, ಆಪರೇಟ್ ಮಾಡ್ಬಿಡಿ ಮೊಬೈಲ್ ಇಡಿ.
ನಾವು ರೂಮಲ್ಲಿ ಸೇರ್ಕೊಂಡಿದ್ವಿ, ಚೈತು ನಾನು ಇಬ್ಬರು ವಿಶ್ ಮಾಡೋಣ ಅಂತ ಹೇಳಿ.
ಮೋ ಎಲ್ಲೋ
ಬಟ್ ನಮ್ಮ ಒಂದು ಸರ್ಪ್ರೈಸ್ ಏನಿತ್ತು ಅದೆಲ್ಲ ಉಲ್ಟಾ ಆಯಿತು.
ಇದು ಕಾಣ್ಬಿಟ್ಟಿದ್ದೀರೋ.
ಒಂದು ನಮ್ಮ ಚೈತು ಅರ್ಜೆಂಟ್ ಮಾಡಿದ್ರಿಂದ, ಇನ್ನೊಂದು ಚಿಂಟು ಫಸ್ಟ್ ಬಂದಿದ್ದರಿಂದ. ಇದಿಷ್ಟೇ ಆಗಿದ್ದು. ಚಿಕ್ಕದಾಗೇನೋ ಒಂದು ಮಾಡೋಣ ಅಂತ ಹೋದ್ವಿ, ಬಟ್ ಅಮ್ಮನಿಗೆ ಬರ್ತಾನೆ ಗೊತ್ತಾಗೋಯ್ತು ನಾವು ಇಲ್ಲಿ ಬರ್ತಡೇಗೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ.
ಅಕ್ಕ, ಇನ್ನೊಂದು ದೊಡ್ಡ ಬಲೂನ್ಸ್ಗಳಿತ್ತಲ್ಲ ಅಲ್ಲೇ.
ಆಮೇಲೆ ಹೇಳ್ತೀನಿ
ನನ್ನ ಮುದ್ದು ಮಗುವೇ, ಮುದ್ದು
ಕೇಕ್ ಮೇಲೆ ಹಾಕ್ಬಿಡ್ಲಾ ಬಲೂನ?
Happy birthday, happy
ಮಗುವೇ.
Happy birthday.
birthday to you.
ಕುಂಕುಮ ಏನೋ ಆಗೋಯ್ತು,
ತುಂಬ
ಕುಂಕುಮ.
ಬಲೂನ್ಸ್ ಎಲ್ಲ ತಂದ್ಬಿಟ್ಟಿದ್ದೀರಾ? ಏನು ಹೊಸ ಪ್ಯಾಕೆಟಾ?
ಅಯ್ಯೋ ನನ್ನ ಮಗುವೆ.
happy birthday to you, happy birthday. ನಮ್ಮಮ್ಮ ಆಲೆ ವಾಲೆ ಬಿಚ್ಬಿಡೋರೆ, ಅದೆಷ್ಟು ಬೇಗ ಬಿಚ್ಬಿಡೋರೆ, ಸೌದು ಹೋಗ್ಬಿಡುತ್ತೆ ಅಂತಾನೆ ಬಿಚ್ಚವ್ರೆ.
ನಾನು ಹೇಳ್ದೆ ಬೆಳಗ್ಗೆನೆ ಬಿಚ್ಚಿದ್ರು.
ಏನ್ ತಗೋ ಬೇಗ ಬಾಮ್ಮ, ಕೇಕ್ ಕಟ್ ಮಾಡಿ ಬರಪ್ಪ, ಕೇಕ್ ಕಟ್ ಮಾಡ್ಸೋಣ ಅಮ್ಮಂಗೆ. ನಮ್ಮಮ್ಮ ನೋಡಿ ಹಿಂಗಿದ್ದಾರೆ ಫುಲ್ಲು ಚೆನ್ನಾಗಿ ರೆಡಿ,
ಅಯ್ಯೋ ನನಗೇನು ಗೊತ್ತು ಹಿಂಗೆಲ್ಲ ನೀನು ಮಾಡ್ಕೊಬತ್ತಿ ಅಂತ. ನಾವು ಓ ತಾನೇ ನನ್ನ ಅಮ್ಮ ನತ್ತು ನನ್ನ ಮಗಳದ್ ಬರ್ತಾಳೆ ಇವತ್ತು
ಚೆನ್ನಾಗಿ ರೆಡಿ ಆಗೋಣ ಮಾಡೋಣ ಅಂತ ಎಲ್ಲ ಏನಿಲ್ಲ.
ಲಾಕ್ ಮಾಡು.
ಹೇಳ್ಬೇಕು ಅಂದ್ರೆ.
ಹೇಗಿದೆ ಮಗ ನಮ್ ಸರ್ಪ್ರೈಸ್?
ನೋಡವ ಹೆಂಗ್ ಮಾಡವ್ರಿ ಮಗನೇ, ನಾವ್ ಬರಲ್ಲ ನಾಳೆ ಬರ್ತೀವಿ ಹಿಂಗೆ ಅಂದ್ಬಿಟ್ಟು ನಮ್ಗೆ ನೀವು ಈ ತರನೇ ಮಾಡೋದು.
ಹ್ಯಾಪಿ ಬರ್ತ್ಡೇ. ಈ ತರ ನೀ ಮಾಡೋದು ನಮ್ಮ ಅಮ್ಮನೇ ಚೆನ್ನಾಗಿ ರೆಡಿ ಮಾಡ್ಸಾದ್ರು ಮಾಡ್ಬೇಕಿತ್ತು.
ನಮ್ಗೇನ್ ಗೊತ್ತು ಬರಲ್ವಲ್ಲ ಮಾಮೂಲಿ. ನಾಳೆ ನಾನೇನ್ ಮಾಡ್ದೆ, ನಾಳೆ
ಅಲ್ಲ ಓಲೆ ಹೇಳಿದೀನಿ ಅಮ್ಮ ಇವತ್ತು ಹಾಕಮ್ಮ ಇಡ್ಲಿಮ್ಮ ಅಂತ ನೋಡಿ. ಯಪ್ಪಾ ನಮ್ಮಮ್ಮನು.
ಸರಿ ಕಟ್ ಮಾಡಿ ಬೇಗ, ಆನ್ ಮಾಡಿ ಕ್ಯಾಂಡಲ್ನ.
ನಾಳೆ ಬರ್ತೀರಲ್ಲ ಅಂದ್ಬಿಟ್ಟು ನಾನು ಸುಮ್ಮನೆ.
ಪ್ರತಿಯೊಬ್ಬರಿಗೂ ಅವ್ರ ಅಪ್ಪ ಅಮ್ಮನೇ ಗ್ರೇಟ್, ಅವ್ರ ಅಪ್ಪ ಅಮ್ಮನೇ ಫಸ್ಟ್. ಎಲ್ಲರಿಗೂ ಅಷ್ಟೇ, ಅವ್ರ ತಂದೆ ತಾಯಿ ಅವ್ರಿಗೆ ಏನಂತ ಹೇಳ್ತಾರೆ, ದೇವರು ಅಂತ ಹೇಳ್ತಾರಲ್ಲ, ಹಾಗೆ ನಾನು ಯಾವಾಗಲೂ ಫಸ್ಟ್ ನನ್ನ ಲೈಫಲ್ಲಿ ದೇವರು ಅಂತ ಅಂದರೆ ನನ್ನ ಅಮ್ಮ ಅಂತ ಹೇಳ್ತೀನಿ. ಕೆಲವೊಂದು ವಿಚಾರಗಳಿದ್ದಾವೆ, ಎಷ್ಟೋ ವಿಚಾರಗಳಿದೆ ಇದ್ದಾವೆ ಹೇಳ್ಕೊಳ್ಳೋಕ್ಕಾಗದೇ ಇರುವಂಥದ್ದು. ಬಟ್ ನನ್ನ ಏಳೇಳು ಜನ್ಮ ಇದ್ದರು ಅಥವಾ ಎಷ್ಟೇ ಜನ್ಮ ಇದ್ದರು, ನಾನೇನಾದರೂ ಮತ್ತೆ ಭೂಮಿ ಮೇಲೆ ಮನುಷ್ಯಳಾಗಿ ಹುಟ್ಟಬೇಕು ಅಂದರೆ ಅದು ನನ್ನ ಅಮ್ಮನ ಹೊಟ್ಟೆಲೇ ಹುಟ್ಟಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಂಗೆ ಇನ್ಯಾರು ಹೊಟ್ಟೆಲೂ ಹುಟ್ಟಬೇಕು ಅನ್ನೋದಿಲ್ಲ. ಯಾಕಂದರೆ ಇಂಥ ಅಮ್ಮನ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಅಂತ ಹೇಳಬೇಕು, ಜೊತೆಗೆ ಹೆಮ್ಮೆ ಪಡಬೇಕು. ನನ್ನಂಥ ಅಮ್ಮನ ಭೂಮಿ ಮೇಲೆ ಎಲ್ಲೂ ಇಲ್ಲ ಅಂತ ಹೇಳ್ಕೋಬೇಕು. ಯಾಕಂದರೆ ಎಲ್ಲರೂ ಅಷ್ಟೇ, ಅವ್ರವ್ರ ತಾಯಿ ಅವ್ರಿಗೆ ಬೆಸ್ಟ್ ಅಂತ ಹೇಳ್ತೀನಲ್ಲ, ಹಾಗೆ ಅವ್ರ ತಂದೆ ತಾಯಿ ಅವ್ರಿಗೆ best. But my mother is best ಅಷ್ಟೇ ಹೇಳೋದಕ್ಕೆ. ಈಗ ಇಲ್ಲಿ ನಾವು ಬರ್ತಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಅಂತ ಅದೊಂದು ಶೂಟರನ್ನು ತೊಗೊಬಂದಿದ್ವಿ, ಅದನ್ನು ಚೈತುಗೆ ಕೊಟ್ಟಿದ್ವಿ. ಈ ಸರಿನೂ ಅದು ಬ್ಲಾಸ್ಟರ್ನ ಒಳಗೆ ಬ್ಲಾಸ್ಟ್ ಮಾಡೋಕ್ಕೆ ಬರಲಿಲ್ಲ. ಫೈನಲಿ ಕಷ್ಟಪಟ್ಲು ಪಟ್ಲು ಅಂದರೆ ಅದನ್ನು ಏನು ಮಾಡಿದ್ರು ಆಗಿಲ್ಲ. ನಾನು ಹೇಳಿದ್ದೆ ಚೈತುಗೆ, ಹಾಂ ಪಾಪು ಅದನ್ನು ನೋಡ್ಕೊ ಫಸ್ಟೇ, ನೋಡಿಕೊಂಡು ಓಪನ್ ಮಾಡಿ ರೆಡಿ ಇಟ್ಕೊಂಡ್ರೆ, ಇಲ್ಲಮ್ಮ ನನಗೆ ಗೊತ್ತಿದೆ ಅಮ್ಮ ಅಂತ ಹೇಳಿ ಈ ಸರಿನೂ ಕೂಡ ಸರಿಯಾಗಿ ಮಾಡಲಿಲ್ಲ. ಕೊನೆಗೆ ಅದನ್ನು ನಾನೇ ಇಸ್ಕೊಂಡು ಮಾಡಿದ್ದಾಯಿತು. ಆ ಟೈಮಲ್ಲಿ ಅದು ಶೈನಿಂಗ್ ಪೇಪರ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಏನಾದರೂ ಕೇಕ್ ಬಿದ್ದುಬಿಡುತ್ತೆ ಅಂತ ಇಲ್ಲಿ ಅಜ್ಜಿ ಮೊಮ್ಮಕ್ಕಳು ಮೂರೂ ಜನ ಹೋಗಿ ಅದನ್ನು ಕೇಕನ್ನ ಫುಲ್ ಮುಚ್ಚಿಟ್ಕೋತಾಯಿದ್ರು. ಅದು ನೋಡೋಕೆ ಒಂಥರ ಚೆನ್ನಾಗಿತ್ತು ನನಗದು.
ಫೈನಲ್ಲಿ ಪುಟ್ಟದಾಗಿ ಕೇಕ್ ಕಟ್ಟಿಂಗ್ ಆಯಿತು. ಅಪ್ಪನ ಕರೆದ್ವಿ. ಅಪ್ಪಂಗೆ ಸ್ವಲ್ಪ ಫೀವರ್ ಥರ ಫೀಲ್ ಇತ್ತಲ್ಲ, ಹಾಗಾಗಿ ಬೇಡಮ್ಮ ನೀವೇ ಮಾಡ್ಕೊಳ್ಳಿ ಎಲ್ಲರೂ ಅಂತ ಹೇಳಿ ಅಪ್ಪ ಬರಲಿಲ್ಲ.
ಕೇಕು ಚೆನ್ನಾಗದಲ್ಲ, ಚಾಕ್ಲೇಟು ಚಾಕ್ಲೇಟು.
ನಾವೇ ಮಾಡಿದ್ದು.
ಸ್ವಲ್ಪ.
ಅದೊಂದು ಕಡಿಮೆ ಇತ್ತು ಮಾಡಕ್ಕೆ ನಾವು.
ಅಮ್ಮ ಇದಂತೂ ಮಾಡಿರಲ್ಲ, ನೆನ್ಸ್ಕೊಂಡ್ರೆ ನನಗೆ ಭಯ.
ನಾನು ಮಾಡಿರೋ ಕೇಕ್ ನೆನೆಸ್ಕೊಂಡ್ರೆ ಅಮ್ಮನಿಗೆ ಭಯ ಅಂದರೆ ಯಾವ ರೀತಿಯಾಗಿ ಮಾಡಿದ್ದೆ ಅನ್ನೋದನ್ನು ಯೋಚನೆ ಮಾಡ್ತಾರೆ. ನೆಕ್ಸ್ಟ್ ಯಾವಾಗಲಾದ್ರೂ ಅದನ್ನು ಶೇರ್ ಮಾಡ್ಕೊಳ್ತೀನಿ, ಯಾಕೆ ಅಮ್ಮ ಈ ಥರ ಹೇಳಿದರು ಅಂತ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you for watching.